Suvarna News anchor Ajith Hanumakkar ವಿರುದ್ಧ ಏನು ಅಪಪ್ರಚಾರ ನಡೀತಾ ಇದೆ, ಅದು ಸತ್ಯಕ್ಕೆ ದೂರವಾದ ವಿಚಾರ. ಇವತ್ತು ಅವ್ರದ್ದು ವಿಡಿಯೋ ಅಂತ ಹೇಳಿ ಏನು ಬಿಡುಗಡೆ ಮಾಡಿ ಆ ವಿಡಿಯೋನ ಟ್ರೋಲ್ ಮಾಡ್ತಾ ಇದ್ದೀರಿ, ತಾವೆಲ್ಲ ಕಿಡಿಗೇಡಿಗಳು. ಅಂದರೆ ಒಳ್ಳೆ ಯಾರು ಈ ದೇಶದ ಪರವಾಗಿ ಮಾತಾಡ್ತಾ ಇದ್ದಾರೆ, ನ್ಯಾಯ ಮಾತಾಡ್ತಾ ಇದ್ದಾರೆ, ನ್ಯಾಯದ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವ್ರನ್ನ ಟ್ರೋಲ್ ಮಾಡೋ ಅಂಥದ್ದು, ಮನಸ್ಥಿತಿ ಕುಗ್ಸೋ ಅಂಥದ್ದು, ಅವ್ರನ್ನ ಅಪಪ್ರಚಾರ ಮಾಡೋ ಅಂಥದ್ದು, ವಿರೋಧಿಗಳ ಕೊನೆ ಅಸ್ತ್ರ ಅಪಪ್ರಚಾರ, ಅದನ್ನ ತಾವು ಮಾಡ್ತಾ ಇದ್ದೀರಿ. ದರ್ಶನ್ ಅಭಿಮಾನಿಗಳು ಈ ವಿಚಾರನ, ಅಪಪ್ರಚಾರನ ಬಹಳಷ್ಟು ಮಾಡ್ತಾ ಇದ್ದೀರಿ. ಮತ್ತೆ ಈ ದೇಶ ವಿರೋಧಿಗಳು ಅಪಪ್ರಚಾರನ ಮಾಡ್ತಾ ಇದ್ದಾರೆ. ಆಮೇಲೆ ದೇಶ ವಿರೋಧಿಗಳು ಅಂದ್ರೆ ಈ ದೇಶದ ಸಂಸ್ಕೃತಿ ಬಗ್ಗೆ ಯಾರಿಗೆ ವಿರೋಧ ಇದೆ, ಯಾರು ನಿಷ್ಠಾವಂತರಾಗಿ ಮಾತಾಡಿದ್ದಾರೆ, ಅಂದ್ರೆ ಯಾರನ್ನು ಕೇರ್ ಮಾಡದೆ ಮಾತಾಡ್ತಾರೆ, ಅವ್ರನ್ನ ಕುಗ್ಸೋ ಅಂಥದ್ದೇ ಈ ವಿರೋಧಿಗಳ ಕೆಲಸ. ಅದರಿಂದ ಇದರಲ್ಲಿ ಯಶಸ್ವಿ ಆಗಲ್ಲ, ತಾವೆಲ್ಲ ಸೋಲ್ತೀರಿ. ಅದು ಆ್ಯಂಕರ್ ವಿಡಿಯೋನೇ ಅಲ್ಲ, ಅದೊಂದು ಫೇಕ್ ವಿಡಿಯೋ. ಅದರಿಂದ ಸರ್ವ ಸಂಘಟನೆಗಳ ಒಕ್ಕೂಟ ಅಜಿತ್ ಹನುಮಕ್ಕರ್ ಅವರ ಬೆಂಬಲಕ್ಕೆ ನಿಂತಿದೆ. ಅವರು ಒಬ್ರು ಟಿವಿ ಅವರ ಆ್ಯಂಕರ್ ಅಂತ ನಿಂತಿಲ್ಲ, ಒಬ್ಬ ದೇಶಭಕ್ತ, ಒಬ್ಬ ಈ ರಾಜ್ಯದ ಜನರ ಪರವಾಗಿ ಮಾತಾಡುವಂಥವ್ರು, ಕೆಚ್ಚೆದೆಯ ಒಂದು ಎದೆಗಾರಿಕೆ ಇರುವಂಥ ವ್ಯಕ್ತಿ. ಆ ವ್ಯಕ್ತಿಗೆ ಕುಗ್ಸೋವಂಥದ್ದಾಗಬಾರ್ದು, ತೇಜಾವಧನೆ ಆಗಬಾರ್ದು. ಈ ವಿಚಾರದಲ್ಲಿ ಯಾರೇ ಇರಲಿ ಅವ್ರ ಪರವಾಗಿ ನಾವಿರ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ನಿಮ್ಮ CM Shivakumar Naik. Suvarna News anchor Ajith Hanumakkar ವಿರುದ್ಧ ಏನು ಅಪಪ್ರಚಾರ ನಡೀತಾ ಇದೆ, ಅದು ಸತ್ಯಕ್ಕೆ ದೂರವಾದ ವಿಚಾರ. ಇವತ್ತು ಅವ್ರದ್ದು ವಿಡಿಯೋ ಅಂತ ಹೇಳಿ ಏನು ಬಿಡುಗಡೆ ಮಾಡಿ ಆ ವಿಡಿಯೋನ ಟ್ರೋಲ್ ಮಾಡ್ತಾ ಇದ್ದೀರಿ, ತಾವೆಲ್ಲ ಕಿಡಿಗೇಡಿಗಳು. ಅಂದರೆ ಒಳ್ಳೆ ಯಾರು ಈ ದೇಶದ ಪರವಾಗಿ ಮಾತಾಡ್ತಾ ಇದ್ದಾರೆ, ನ್ಯಾಯ ಮಾತಾಡ್ತಾ ಇದ್ದಾರೆ, ನ್ಯಾಯದ ಪರವಾಗಿ ಮಾತಾಡ್ತಾ ಇದ್ದಾರೆ, ಅವ್ರನ್ನ ಟ್ರೋಲ್ ಮಾಡೋ ಅಂಥದ್ದು, ಮನಸ್ಥಿತಿ ಕುಗ್ಸೋ ಅಂಥದ್ದು, ಅವ್ರನ್ನ ಅಪಪ್ರಚಾರ ಮಾಡೋ ಅಂಥದ್ದು, ವಿರೋಧಿಗಳ ಕೊನೆಯ ಅಸ್ತ್ರ ಅಪಪ್ರಚಾರ, ಅದನ್ನ ತಾವು ಮಾಡ್ತಾ ಇದ್ದೀರಿ. ದರ್ಶನ್ ಅಭಿಮಾನಿಗಳು ಈ ವಿಚಾರನ, ಅಪಪ್ರಚಾರನ ಬಹಳಷ್ಟು ಮಾಡ್ತಾ ಇದ್ದೀರಿ. ಮತ್ತೆ ಈ ದೇಶ ವಿರೋಧಿಗಳು ಅಪಪ್ರಚಾರನ ಮಾಡ್ತಾ ಇದ್ದಾರೆ. ಆಮೇಲೆ ದೇಶ ವಿರೋಧಿಗಳು ಅಂದ್ರೆ ಈ ದೇಶದ ಸಂಸ್ಕೃತಿ ಬಗ್ಗೆ ಯಾರಿಗೆ ವಿರೋಧ ಇದೆ, ಯಾರು ನಿಷ್ಠಾವಂತರಾಗಿ ಮಾತಾಡಿದ್ದಾರೆ, ಅಂದ್ರೆ ಯಾರನ್ನು ಕೇರ್ ಮಾಡದೆ ಮಾತಾಡ್ತಾರೆ, ಅವ್ರನ್ನ ಕುಗ್ಸೋ ಅಂಥದ್ದೇ ಈ ವಿರೋಧಿಗಳ ಕೆಲಸ. ಅದರಿಂದ ಇದರಲ್ಲಿ ಯಶಸ್ವಿ ಆಗಲ್ಲ, ತಾವೆಲ್ಲ ಸೋಲ್ತೀರಿ. ಅದು ಆ್ಯಂಕರ್ ವಿಡಿಯೋನೇ ಅಲ್ಲ, ಅದೊಂದು ಫೇಕ್ ವಿಡಿಯೋ. ಅದರಿಂದ ಸರ್ವ ಸಂಘಟನೆಗಳ ಒಕ್ಕೂಟ ಅಜಿತ್ ಹನುಮಕ್ಕರ್ ಅವರ ಬೆಂಬಲಕ್ಕೆ ನಿಂತಿದೆ. ಅವರು ಒಬ್ರು ಟಿವಿ ಅವರ ಆ್ಯಂಕರ್ ಅಂತ ನಿಂತಿಲ್ಲ, ಒಬ್ಬ ದೇಶಭಕ್ತ, ಒಬ್ಬ ಈ ರಾಜ್ಯದ ಜನರ ಪರವಾಗಿ ಮಾತಾಡುವಂಥವ್ರು, ಕೆಚ್ಚೆದೆಯ ಒಂದು ಎದೆಗಾರಿಕೆ ಇರುವಂಥ ವ್ಯಕ್ತಿ. ಆ ವ್ಯಕ್ತಿಗೆ ಕುಗ್ಸೋವಂಥದ್ದಾಗಬಾರ್ದು, ತೇಜಾವಧನೆ ಆಗಬಾರ್ದು. ಈ ವಿಚಾರದಲ್ಲಿ ಯಾರೇ ಇರಲಿ ಅವ್ರ ಪರವಾಗಿ ನಾವಿರ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ನಿಮ್ಮ CM Shivakumar Naik.